ಮುಡಾ ಹಗರಣದಲ್ಲಿ ದಿನಕ್ಕೊಬ್ಬರ ಹೆಸರು ಹೊರಬರ್ತಾನೇ ಇದೆ. ಸಿಎಂರ ಇಡೀ ಕುಟುಂಬವೇ ಪತರಗುಟ್ಟಿ ಹೋಗ್ತಿರುವ ಹೊತ್ತಲ್ಲೇ ಜಿಟಿಡಿ ಫ್ಯಾಮಿಲಿಗೂ ನಡುಕ ಶುರುವಾಗಿದೆ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹದಿನಾಲ್ಕು ಸೈಟ್ಗಳನ್ನು ಪಡೆದಿದ್ದು ದೊಡ್ಡ ವಿವಾದವಾಗಿದೆ. ಈಗಲೂ ಮುಖ್ಯಮಂತ್ರಿ siddaramaiah ನವರ ಕುರ್ಚಿ ಸುತ್ತಲೇ ಹಗರಣ ಗಿರ್ಕಿ ಹೊಡೆಯುತ್ತಿದೆ. ಅವತ್ತು ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಬೃಹತ್ ಪಾದಯಾತ್ರೆ ನಡೆಸಿತ್ತು. ಜೆಡಿಎಸ್ನಲ್ಲಿದ್ರು ಮುಖ್ಯಮಂತ್ರಿ siddaramaiah ಬೆನ್ನಿಗೆ ನಿಂತಿದ್ದ ಜಿಟಿ ದೇವೇಗೌಡ siddaramaiah ಯಾಕ್ರೀ ರಾಜೀನಾಮೆ ಕೊಡಬೇಕು ಅಂದಿದ್ರು.
ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಇವ್ ಜೈಲಿಗೆ ಹಾಕು ಅಂತ ಹೇಳಿದ್ಯಾ? ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ? ಇಲ್ಲ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ? ಕೋರ್ಟು ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆಯ. ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಕೊಟ್ಟ ಕೊಟ್ಟ ಕೊಡ್ತದ ಕೊಡಿ ಅಂತಾರೆ.
ಅವತ್ತು ಮುಡಾ ಸೈಟು ಪ್ರಕರಣದಲ್ಲಿ siddaramaiah ಮೊದಲ ಆರೋಪಿಯಾಗಿದ್ರು. ಇದು ಗೊತ್ತಿದ್ದು ಗೊತ್ತಿದ್ದು ಜೆಡಿಎಸ್ನ ಜಿಟಿ ದೇವೇಗೌಡರು ಸಿಎಂ ಬೆನ್ನಿಗೆ ನಿಂತಿದ್ರು. ಈಗ ಇದೇ ಜಿಟಿ ದೇವೇಗೌಡರಿಗೂ ಮುಡಾ ಅಕ್ರಮದ ಸುರುಳಿ ಸುತ್ತಿಕೊಂಡಿದೆ. ಮುಖ್ಯಮಂತ್ರಿಗಳಿಗೆ ಪತ್ನಿ ಪಡೆದ ಹದಿನಾಲ್ಕು ಸೈಟ್ ಕಂಟಕವಾಗಿದ್ರೆ ಜಿಟಿ ದೇವೇಗೌಡರು ಹತ್ತೊಂಬತ್ತು ಸೈಟ್ ಅನ್ನ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕುಟುಂಬದವರಿಗೆ ಕೊಡಿಸಿದ್ದಾರೆ. ಹೀಗಂತ ನಾವು ಹೇಳ್ತಿಲ್ಲ, ಸಿಎಂ siddaramaiah ರನ್ನ ಮುಡಾ ಕೇಸ್ನಲ್ಲಿ ಸಿಲುಕಿಸಿರುವ ದೂರುದಾರ Snehamayi Krishna ಅವರೇ ಹೇಳ್ತಿರೋದು, ಬರೀ ಹೇಳಿಕೆಯಲ್ಲ. ಇವತ್ತು ಜಿಟಿ ದೇವೇಗೌಡ ಕುಟುಂಬದ ವಿರುದ್ಧ Snehamayi Krishna ದಾಖಲೆ ಸಮೇತ ಜಾರಿ ನಿರ್ದೇಶನಾಲಯಕ್ಕೆ ಮತ್ತು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ.
ಸರ್, ಬೆನಾಮಿ ಹೆಸರಲ್ಲಿ ವ್ಯವಹಾರ ನಡೆದಿದೆ ಅಂತೇಳಿ ನಾನು ಈಗಾಗಲೇ ದೂರನ್ನು ದಾಖಲಿಸಿದೆ. ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಗಳು ಇವತ್ತು ನಂಗೆ ದೊರೆತಿದ ಮೇಲೆ ಆ ವ್ಯವಹಾರ ನಡೆಸಿರೋದು ಜಿ ಟಿ ದೇವೇಗೌಡರು. ಪರಿಹಾರದ ಹೆಸರಿನಲ್ಲಿ ಹತ್ತು ಐವತ್ತು ಐದು ಅನುಪಾತದ ಆ ಅಡಿಯಲ್ಲಿ ಹತ್ತೊಂಬತ್ತು ನಿವೇಶನ ಅಕ್ರಮ ಪಡೆದಿದ್ದಾರೆ. ಸೊ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ನಾನು ಒಂದು ದೂರನ್ನು ಕೊಟ್ಟಿದ್ದೀನಿ.
ಜಿಟಿ ದೇವೇಗೌಡ ಅವರೇ ಖುದ್ದು ಭೂ ಮಾಲೀಕರ ಮನೆಗೆ ಹೋಗಿ ಡೀಲ್ ಮಾಡಿದ್ರಂತೆ, ಚೆಕ್ ಕೂಡ ಕೊಟ್ಟಿದ್ರಂತೆ. ಇದಕ್ಕೆ ಪೂರಕವಾದ ಫೋಟೋಗಳನ್ನು Snehamayi Krishna ರಿಲೀಸ್ ಮಾಡಿದ್ರು. ಜಿಟಿ ದೇವೇಗೌಡ ಮತ್ತು ಅವರ ಮಗ ಚೆಕ್ ಕೊಟ್ಟು ಫೋಟೋ ತೆಗೆಸಿಕೊಂಡ ಫೋಟೋಗಳನ್ನು ಇಡಿ ಮತ್ತು ಲೋಕಾಯುಕ್ತಕ್ಕೆ ಕೊಟ್ಟಿದ್ದಾರೆ Snehamayi Krishna. ಅಂದಹಾಗೆ ಹತ್ತೊಂಬತ್ತು ಸೈಟ್ಗಳ ವಿವರ ನೋಡೋದಾದ್ರೆ, ಹತ್ತೊಂಬತ್ತು ಸೈಟುಗಳ ಹಗರಣದ ಉರುಳನ್ನ Snehamayi Krishna ತಗಲಾಗ್ತಿದ್ದಂತೆ ಜಿಟಿ ದೇವೇಗೌಡರು ನ್ಯೂಸ್ ಏಟೀನ್ ಜೊತೆ ಮಾತಾಡಿದ್ರು. ಈ ಆರೋಪಕ್ಕೂ ನನಗೂ ಸಂಬಂಧವಿಲ್ಲ, ಯಾರೇ ತನಿಖೆಗೆ ಕರೆದ್ರೂ ಹೋಗಲು ಸಿದ್ಧ, ಈ ಬಗ್ಗೆ ಯಾರೇ ಪ್ರಶ್ನಿಸಿದ್ರೂ ಉತ್ತರಿಸಲು ಸಿದ್ಧ ಅಂದ್ರು ಜಿಟಿ ದೇವೇಗೌಡ.
ನಾನು ಆವತ್ತೇ ಹೇಳಿದ್ದೀನಿ, ಜಮೀನ್ದಾರರ ಹತ್ರ ಫಿಫ್ಟಿ ಫಿಫ್ಟಿ ಸೈಟ್ಗಳು ಜಮೀನ್ ಯಾರು ರೈತರು ಇರ್ತಾರೆ ಅವ್ರಿಗೆ ಕೊಡೋದನ್ನ ಪದ್ಧತಿ ಇದೆ ಅಂತಲೂ ಹೇಳಿದ್ದೀನಿ.
ಆ
ಕೊಡ್ಲಿ, ತನಿಖೆ ಮಾಡ್ಲಿ, ಪರಿಶೀಲನೆ ಮಾಡ್ಲಿ.
ಓಕೆ.
ತಪ್ಪಾಗಿದ್ರೆ ಯಾವುದೇ ತನಿಖೆಗೂ ಸಿದ್ಧ ಇದೀವಿ ನಾವು.
ಜಿಟಿ ದೇವೇಗೌಡರು ತನಿಖೆಗೆ ಸಿದ್ಧ ಅಂತ ಹೇಳ್ತಿದ್ದಾರೆ. ಅಕ್ರಮ ಆಗಿಲ್ಲ, ನನಗೂ ಅದಕ್ಕೂ ಸಂಬಂಧವಿಲ್ಲ ಅಂತಿದ್ದಾರೆ. ಹಾಗಿದ್ರೆ ಶಾಸಕರಾಗಿ ನನ್ನ ಹೆಸರು ದುರ್ಬಳಕೆ ಆಗ್ತಿದೆ ಅಂತ ನಿಮ್ಮ ಸಹೋದರಿ ಮಗನ ಮೇಲೆ ದೂರು ಕೊಡಿ ಅಂತ Snehamayi Krishna ಚಾಲೆಂಜ್ ಮಾಡಿದ್ರು.
ಸರ್, ಇಲ್ಲಿ ಸಾಕಷ್ಟು ಸುಳ್ಳು ಹೇಳ್ತಾ ಇದ್ದಾರೆ. ಈ ಫೋಟೋಗಳು ಏನು ಹೇಳುತ್ತೆ, ಫೋಟೋಗಳು ಯಾರಿದ್ದಾರೆ? ನಾನಿದ್ದೀನ, ಜಿ ಟಿ ದೇವೇಗೌಡರು ಇರೋದು, ಸೊ ಅವ್ರ ಮಗ ಹರೀಶ್ ಗೌಡ್ರು ಇದ್ದಾರೆ. ಅವ್ರು ಯಾಕಿದ್ದಾರೆ ಅಲ್ಲಿ? ಅವ್ರು ಗೊತ್ತಿಲ್ದಂಗೆ ಹೆಂಗೆ ವ್ಯವಹಾರ ಮಾಡೋಕ್ಕಾಗತ್ತೆ? ಆಯ್ತು, ಅವ್ರು ಗೊತ್ತಿರಲಿಲ್ಲ. ಈಗ ನಾನು ಆರೋಪ ಮಾಡಿದ್ದೀನಲ್ವ, ಈಗಾರು ಕರೆದು ಮಹೇಂದ್ರ ಅವ್ರಿಗೆ ವಿಚಾರಣೆ ಮಾಡಿ, ಅವ್ರ ದಾಖಲೆ ಪರಿಶೀಲನೆ ಮಾಡಿ, ಅವರು ಒಬ್ಬ ಜನಪ್ರತಿನಿಧಿಯಾಗಿ ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ದೂರು ಕೊಡ್ಬೋದಾಯ್ತಲ್ಲ, ಯಾಕೆ ಕೊಡ್ತಾಯಿಲ್ಲ?
ಜಿಟಿ ದೇವೇಗೌಡರ ಮನೆಯವರೆಗೂ ಮೂಡ ಅಕ್ರಮದ ಘಾಟು ಹೊಡೆಯೋಕೆ ಶುರುವಾಗಿದೆ. ಈಗ ಲೋಕಾಯುಕ್ತ ಮತ್ತು ಜಾರಿ ನಿರ್ದೇಶನಾಲಯ ಯಾವಾಗ ಎಂಟ್ರಿ ಆಗುತ್ತೆ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ. Bureau report, news eighteen.